Hi friends, welcome to my YouTube channel. Friends, ಇವತ್ತು ನಾನು ಮೂವತ್ತೆರಡು ಎದೆ ಸುತ್ತಳತೆ ಬ್ಲೌಸನ್ನು ನಾನು ಕಟ್ಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಲೈನಿಂಗ್ ಬ್ಲೌಸು. ಬನ್ನಿ ಯಾವ ಥರ ಕಟ್ಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವ್ರದ್ದು ಲೆಂತ್ ಬಂದು ಹನ್ನೆರಡು ಇಂಚಿದೆ, ಪ್ಲಸ್ ಅರ್ಧ ಇಂಚು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಸೈಡು ಸಾರಿ ಒಂದು ಇಂಚನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮೇಲ್ಗಡೆ ಶೋಲ್ಡ್ರು ಒಂದು ಹಾಫ್ ಇಂಚು, ಕೆಳಗಡೆ ಒಂದು ಹಾಫ್ ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಬಿಟ್ಟು ನಾನು ಹದಿಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಂಬಿಟ್ಟು ಹನ್ನೆರಡು ಇಂಚಿಗೆ ರೆಡಿ ಸಿಗುತ್ತೆ. ಇದು ಚೆಸ್ಟ್ ಮೆಜರ್ಮೆಂಟು ಅಂದರೆ ಎಂಟು ಇಂಚು ರೆಡಿ ರೆಡಿ ಸಿಗುತ್ತೆ ಚೆಸ್ಟು. ಒಂದು ಎರಡು ಇಂಚಿಗೆ ನಾನು ಮಾರ್ಜಿನ್ನ ಮಾರ್ಜಿನ್ಗೋಸ್ಕರ ಎರಡು ಇಂಚ್ ತೊಗೊತಾ ಇದ್ದೀನಿ. ಮೂವತ್ತೆರಡು ಎದೆ ಸುತ್ತಳತೆಯ ಬ್ಲೌಸ್ ಇದು, ಅಂದರೆ ಚಿಕ್ಕ ಮೆಜರ್ಮೆಂಟು. ಇವರು ಲೆನ್ ಲೆಂತ್ ಕೂಡ ಬ್ಲೌಸು ಲೆಂತ್ ಇಲ್ಲ, ಚೆಸ್ಟ್ ಕೂಡ ಸ್ವಲ್ಪ ಕಡಿಮೆ ಇದೆ. ನೋಡ್ಕೊಂಡ್ಬಿಟ್ಟು ನಾವು ಕಟಿಂಗನ್ನು ಮಾಡಬೇಕಾಗುತ್ತೆ. ಇವ್ರದ್ದು ಏನಪ್ಪ ಅಂತಂದರೆ ಫುಲ್ ಚಿಕ್ಕದು ಮೆಜರ್ಮೆಂಟು, ಲೆಂತು ಇಲ್ಲ ಇಲ್ಲಿ, ಮತ್ತು ಬ್ಲೌಸ್ ಚೆಸ್ಟು ಕಡಿಮೆನೂ ಇದೆ. ನೋಡ್ತಾ ಇರ್ಬೋದು. ಇವ್ರದ್ದು ವೇಸ್ಟ್ ಬಂದು ಆರೂವರೆ ಸಿಗುತ್ತೆ. ಆರೂವರೆಗೆ ಒಂದು ಮಾರ್ಕು ಪ್ಲಸ್ ಒಂದು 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 ಇಂಚಿಗೆ ಒಂದು ಮಾರ್ಕು, ಯಾಕಂದರೆ ಟಕ್ಸ್ ಪಾಯಿಂಟ್ ಎಲ್ಲ ಇಡಬೇಕಲ್ವ, ಒಂದು ಇಂಚಿಗೆ ಒಂದು ಮಾರ್ಕನ್ನು ಎಕ್ಸ್ಟ್ರಾ ಬಿಟ್ಕೊಂಡ್ಬಿಟ್ಟು ಆಮೇಲೆ ನಾವೇನು ಮಾಡಬೇಕು, ಎರಡು ಇಂಚು ಮಾರ್ಜಿನ್ಗೋಸ್ಕರ ಎತ್ತಿಟ್ಕೋಬೇಕು. ಆವಾಗ ಪರ್ಫೆಕ್ಟಾಗಿ ಬಂದುಬಿಡುತ್ತೆ. ನೋಡಿದ್ರಲ್ವ, ಈ ಥರ ಒಂದು ಮಾರ್ಕ್ ಮಾಡ್ಕೊಂಬಿಟ್ರೆ ನಾವು ವೇರಿಯೇಷನ್ ಬರೋದಿಲ್ಲ. ಹನ್ ಹನ್ನೆರಡು ಇಂಚು ಅಲ್ವಾ ಲೆಂತ್ ಬಂದು ಹನ್ನೆರಡು ಇಂಚಿಗೆ ನಾವು ಬರ್ಕೊಂಬಿಟ್ರೆ ನಮಗೆ ಪರ್ಫೆಕ್ಟಾಗಿ ಗೊತ್ತಾಗ್ಬಿಡುತ್ತೆ, ಅಷ್ಟೇನಿಲ್ಲ. ನೋಡಿದ್ರಲ್ಲ, ಎಲ್ಲವಲ್ಲಿ ಸ್ವಲ್ಪ ಕರೆಕ್ಟ್ ಇದೆಯಾ ಇಲ್ಲ ಅಂತಂದು ಒಂದು ಸ್ವಲ್ಪ ಒಂದು ಲೈನನ್ನು ಹಾಕ್ಕೊಂಬಿಡಿ. ಲೈನ್ ಹಾಕ್ಕೊಂಬಿಟ್ರೆ ನಮಗೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ. ಪ್ಲಸ್ ಎರಡು ಇಂಚು. ಫ್ರೆಂಡ್ಸ್, ಯಾರೆಲ್ಲ ಹೊಸ ನೋಡ್ತಿದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ನೋಡಬೇಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಇನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾಲ್ಕಂತ ವೀಡಿಯೋಸು ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ಸಡನ್ನಾಗಿ ವೀಡಿಯೋನ ವಾಚ್ ಮಾಡ್ಬೋದು. ನಾನು ಇಲ್ಲಿ ನೆಕ್ಕನ್ನು ಎರಡು ಇಂಚ್ ತೊಗೊತಾ ಇದ್ದೀನಿ. ಯಾಕಪ್ಪ ಅಂದರೆ ಇವರು ಬ್ಯಾಕಲ್ಲಿ ನಾವು ನೆಕ್ಕನ್ನು ಅಳತೆ ಮಾಡಬೇಕಾದ್ರೆ ಬ್ಯಾಕ್ ಲೆಂತು ಸ್ವಲ್ಪ ನೋಡ್ಕೊಂಬಿ ನೋಡ್ಕೊಬೇಕಾಗುತ್ತೆ. ಬ್ಯಾಕು ಬ್ರಾಡ್ ಎಷ್ಟಿದೆ, ನೆಕ್ಕು ಲೆಂತ್ ಎಷ್ಟಿದೆ ಅಂದ್ಬಿಟ್ಟು ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ ಪ್ರತಿಯೊಂದು ಬ್ಲೌಸು. ಆವಾಗ ನಾವು ನೆಕ್ ಬಿಡ್ತನ ತೊಗೋಬೇಕಾಗುತ್ತೆ. ಮೂರು ಇಂಚಿಗೆ ನಾನು ಒಂದು ಮಾರ್ಕನ್ನು ಮಾಡಿಕೊಂಡೆ. ಶೋಲ್ಡರಿಗೆ ಮೂರು ಇಂಚು, ಎರಡು ಇಂಚು ನಾನು ನೆಕ್ಕನ್ನು ತೊಗೊಂಡೆ. ಇವಾಗ ಹಾರ್ಮೋಲನ್ನು ಎಷ್ಟು ತೊಗೊತಾ ಇದ್ದೀನಿ, ಐದು ಇಂಚೆ ತೊಗೊತಾ ಇದ್ದೀನಿ. ನೋಡೋಣ, ಇದು ಅಳತೆ ಮಾಡ್ಕೊಳೋಣ ಎಷ್ಟು ಬರುತ್ತೆ ಅಂತಂದ್ಬಿಟ್ಟು. ಕಾಮನ್ ಅಳತೆ ಐದು ಇಂಚು ಬೇಕು. ಒಂದು ಮಾರ್ಕನ್ನು ಮಾಡ್ಕೊಂಬಿಡಿ. ಇದು ಪರ್ಫೆಕ್ಟಾಗಿ ಇನ್ನು ನಮಗೆ ಗೊತ್ತಾಗ್ಬಿಡುತ್ತೆ ಅಷ್ಟೇ. ಇವಾಗ ನೋಡೋಣ ನಾವು ಎಷ್ಟು ಬರುತ್ತೆ ಅಂತಂದ್ಬಿಟ್ಟು.
ಕರೆಕ್ಟ್ ನೋಡ್ತಾ ಇರ್ಬೋದು, ಐದು ಇಂಚೆ ನಮಗೆ ಸಿಕ್ತು. ಐದು ಇಂಚೆ ನಮಗೆ ಸಿಕ್ತು. ನಮಗೆ ಐದು ಇಂಚ್ ಬೇಕಾಗಿತ್ತು, ಐದು ಇಂಚ್ ಸಿಕ್ತು. ಇವಾಗ ಒಂದು ಬ್ಯಾಕ್ ಬ್ಯಾಕಲ್ಲಿ ನಾವು ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಒಂದು ಕಂಕಲ್ ಶೇಪನ್ನು ಕೊಡೋಣ. ಒಂದು ಇಂಚು ಸಾಕಾಗುತ್ತೆ. ಒಂದೂವರೆ ಇಂಚೆಲ್ಲ ಇಟ್ಕೊಂಡ್ಬಿಟ್ರೆ ನಮಗೆ ರಿಂಕಲ್ಸ್ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ನಾನು ಒಂದು ಇಂಚನ್ನು ತೊಗೊತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ಸ್ವಲ್ಪ ಡಿಸ್ಟರ್ಬೆನ್ಸ್ ಎಲ್ಲ ಇದೆ, ಏನೂ ಬೇಜಾರು ಮಾಡ್ಕೋಬೇಡಿ. ನೋಡಿದ್ರಿ ಅಲ್ವಾ, ಈ ಥರ ಒಂದು ಮಾರ್ಕನ್ನು ಮಾಡ್ಕೊಂಬಿಟ್ಟು ಫ್ರೀ ಹ್ಯಾಂಡಲ್ಲಿ ಸ್ವಲ್ಪ ರೌಂಡ್ ಶೇಪ್ ಅನ್ನೋದು ಕೊಟ್ಬಿಡಿ. ಬ್ಯಾಕ್ ಸೈಡು ಲೆಂತ್ ಬಂದು ಇವ್ರದ್ದು ಎಂಟು ಇಂಚು ಇದೆ. ಎಂಟು ಇಂಚಿಗೆ ನಾನು ನೆಕ್ಕನ್ನು ಅಳತೆ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಕರೆಕ್ಟಾಗಿ ಎಂಟು ಇಂಚಿಗೆ ನೋಡ್ತಾ ಇರ್ಬೋದು. ಯಾಕಂದರೆ ಇವ್ರದ್ದು ಜಾಸ್ತಿ ಬ್ರಾಡೆಲ್ಲ ಇಲ್ಲ, ಲೆಂತು ನೆಕ್ ನೆಕ್ ಕೂಡ ಲೆಂತ್ ಇಲ್ಲ ಅಂದ್ಬಿಟ್ಟು ನಾವು ಕರೆಕ್ಟಾಗಿ ಎರಡು ಇಂಚ್ ಸಾಕಾಗುತ್ತೆ. ಯಾಕಂದರೆ ನೆಕ್ಕು ಜಾಸ್ತಿ ಇತ್ತು, ಹತ್ತು ಇಂಚೆಲ್ಲ ಇತ್ತು ಅಥವಾ ಒಂಬತ್ತು ಒಂಬತ್ತು ಕಾಲೆಲ್ಲ ಇತ್ತು ನೆಕ್ ಅಂದಾಗ ನಾವು ನೆಕ್ಕನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗುತ್ತೆ ಅವಾಗ. ಮತ್ತು ಅವಾಗ ಎರಡು ಇಂಚು ಏನಕ್ಕೆ ಇಡೋಕೆ ಬರೋದಿಲ್ಲ. ನೋಡ್ತಾ ಇರ್ಬೋದು. ಮತ್ತು ಈ ಬ್ಲೌಸ್ ಅಳತೆ ಏನಿರುತ್ತೆ ಅಲ್ವಾ, ಆವಾಗ ನಾವು ಅಳತೆ ಮಾಡ್ಕೊಂಡಾಗ ಎರಡು ಸೇಮ್ ಬರುತ್ತೆ. ನೋಡಿದ್ರಿ ಅಲ್ವಾ, ಎರಡೂ ಟೇಪಲ್ಲಿ ಅಳತೆ ಮಾಡ್ಕೊಂಡಿದ್ದು ಕರೆಕ್ಟು, ಮತ್ತು ಆ ಬ್ಲೌಸಲ್ಲಿ ಏನಿಟ್ಟು ಅಳತೆ ಮಾಡ್ಕೊತೀವಲ್ವ ಅದು ಪರ್ಫೆಕ್ಟಾಗಿ ಬರುತ್ತೆ. ಈ ಥರ ಒಂದು ರೌಂಡ್ ಶೇಪ್ ಅನ್ನೋದು ಕೊಡಿ. ನಾನು ಇವಾಗಲೇ ಕಟ್ ಮಾಡಲ್ಲ, ಯಾಕಪ್ಪ ಅಂದರೆ ಬ್ಯಾಕಲ್ಲಿ ಸ್ವಲ್ಪ ಡಿಸೈನ್ ಮಾಡಬೇಕು. ಆ ಡಿಸೈನನ್ನು ತೋರಿಸ್ತೀನಿ ನಿಮಗೆ ಇವಾಗಲೇ. ಇವಾಗ ಸದ್ಯಕ್ಕೆ ಕಟ್ಟಿಂಗ್ ಅನ್ನೋದು ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಆರ್ಮಲ್ ಕಟ್ಟಿಂಗ್ ಆಯಿತು. ಫ್ರಂಟು ಬ್ಯಾಕು ಎರಡು ಸಮ ಬಂದುಬಿಡುತ್ತೆ. ನಾವು ಈ ಥರ ಒಂದು ಫೋಲ್ಡಿಂಗ್ ಮಾಡ್ಕೊಂಬಿಟ್ರೆ ಆವಾಗ ಕರೆಕ್ಟಾಗಿ ಬಂದುಬಿಡುತ್ತೆ. ಇವಾಗ ಬ್ಯಾಕ್ ಸೈಡು ನಾನು ಕಟ್ಟಿಂಗ್ ಮಾಡಿಬಿಟ್ಟು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ, ಗೊತ್ತಾಗಲಿ ಅನ್ನೋ ಕಾರಣಕ್ಕೆ. ಫಿಟ್ಟಿಂಗ್ ಬರೋ ಜಾಗದಲ್ಲಿ ನಾವು ನಾಚ್ ಹಾಕೊಂಬಿಡಿ, ನಮ್ಮ ಫಿಟ್ಟಿಂಗ್ ಮಾಡಲಿಕ್ಕೆ ನಮಗೆ ಈಸಿ ಆಗುತ್ತೆ. ಆವಾಗ ನೆಕ್ ಹತ್ರ ಒಂದು ಸ್ವಲ್ಪ ನಾಚನ್ನು ಹಾಕ್ಕೊಂಬಿಡಿ.
ನೋಡಿದ್ರಲ್ವ ಯಾವ ಥರ ನಾನು ಮಾರ್ಕ್ ಮಾಡಿಬಿಟ್ಟು ತೋರಿಸಿದೆ ಅಂತಂದ್ಬಿಟ್ಟು. ಇವಾಗ ಫ್ರಂಟಲ್ಲಿ ನಾನು ಯಾವ ಥರ ಮಾರ್ಕ್ ಮಾಡ್ತೀನಿ ಮತ್ತು ಬ್ಯಾ ಫ್ರಂಟಲ್ಲಿ ನಾನು ಡೀಪನ್ನು ಎಷ್ಟು ತೊಗೊತೀನಿ ಮತ್ತು ಟಕ್ಸ್ ಪಾಯಿಂಟ್ಗಳನ್ನು ಯಾವ ಥರ ಮಾರ್ಕ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಇದು ಚಿಕ್ಕ ಮೆಜರ್ಮೆಂಟು. ಟಕ್ಸ್ ಪಾಯಿಂಟಿಗೆಲ್ಲ ಜಾಸ್ತಿ ಎಲ್ಲ ಏನೂ ಇಲ್ಲ. ಟಕ್ಸು ಮಾಮೂಲಿ ಹಾಗೆ ನಾನು ತೊಗೊತಾ ಇರೋದು, ಡಿಫ್ರೆಂಟ್ ಅಂತ ಏನಿಲ್ಲ. ದೊಡ್ಡ ಅಳತೆ ಬ್ಲೌಸ್ ಆದರೆ ಸ್ವಲ್ಪ ಕಷ್ಟ, ಸ್ವಲ್ಪ ಕಷ್ಟ ಅಂತ ಕಲ್ತ ಮೇಲೆ ಏನು ಕಷ್ಟ ಇಲ್ಲ ಫ್ರೆಂಡ್ಸ್. ಏನಪ್ಪ ಅಂದರೆ ಸ್ವಲ್ಪ ಕಲೀಲಿಕ್ಕೆ ಟ್ರೈ ಮಾಡಬೇಕು, ಕಲಿಬೇಕು ಅಷ್ಟೇ. ಇದರಲ್ಲಿ ಏನು ಕಲ್ತ್ರೂ ಕಡಿಮೆನೇ. ನೋಡ್ತಾ ಇರ್ಬೋದು ಈ ಥರ ಒಂದು ಬ್ಲೌಸನ್ನು ಶೋಲ್ಡರ್ ಏನಿರುತ್ತೆ ಅಲ್ವಾ, ಅಲ್ಲಿಂದ ಸ್ವಲ್ಪ ಕರೆಕ್ಟಾಗಿ ಸ್ವಲ್ಪ ಹೊಲಿಗೆ ಅಂಶನ ಬಿಡಬೇಕಾಗುತ್ತೆ. ಬಿಟ್ಬಿಟ್ಟು ಈ ಥರ ಒಂದು ಮಾರ್ಕ್ ಮಾಡ್ಕೊಂಬಿಡಿ. ಆವಾಗ ನಮಗೆ ಪರ್ಫೆಕ್ಟಾಗಿ ನಮ್ಮ ಫ್ರಂಟಲ್ಲಿ ಡೀಪ್ ಅನ್ನೋದು ಸಿಕ್ಬಿಡುತ್ತೆ. ಈ ಥರ ಒಂದು ಸ್ವಲ್ಪ ರಫಾಗಿ ಬರ್ಕೊಂಬಿಟ್ರೆ ನಮಗೆ ಕಾಣಿಸುತ್ತೆ. ಫ್ರಂಟಲ್ಲಿ ನಾನು ಸ್ವಲ್ಪ ಶೇಪನ್ನು ಕೊಡಬೇಕಾಗುತ್ತೆ. ಫ್ರಂಟ್ ಕಂಕಳ ಶೇಪ್ ಅನ್ನೋದು ಇಲ್ಲಿ ಫ್ರಂಟಲ್ಲಿ ಒಂದೇ ತೆಗಿಬೇಕು, ಬ್ಯಾಕ್ ಸೈಡೆಲ್ಲ ತೆಗಿಯೋ ಹಾಗಿಲ್ಲ. ನಾನು ಬ್ಯಾಕಲ್ಲಿ ಒಂದು ಇಂಚೆ ನಾನು ಮಾರ್ಕ್ ಮಾಡ್ಕೊಂಡಿದ್ದರಿಂದ ಫ್ರಂಟಲ್ಲಿ ಜಾಸ್ತಿ ಎಲ್ಲ ಒಳಗೆ ತಗೋ ತೊಗೋಬಾರ್ದು. ಒಂದೂವರೆ ಇಂಚ್ ತೊಗೊತಾರೆ ಒಬ್ಬೊಬ್ಬರು, ಅದು ಅವರು ಕಟ್ಟಿಂಗ್ ಆಗಿರುತ್ತೆ. ಬಟ್ ನನ್ನ ಕಟ್ಟಿಂಗಲ್ಲಿ ಬಂದು ನಾನು ಒಂದು ಇಂಚ್ ತೊಗೊತಾ ಇದ್ದೀನಿ. ಒಂದು ಇಂಚಿಗೆ ಬ್ಯಾಕಲ್ಲಿ ಒಂದು ಕಾಲು ಒಂದು ಅರ್ಧ ಇಂಚಷ್ಟು ನಾನು ಫ್ರಂಟಲ್ಲಿ ನಾನು ತೆಗಿತೀನಿ ಅಷ್ಟೇ. ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಬ್ಲೌಸ್ ಅಷ್ಟು ನೀಟಾಗಿ ಬರುತ್ತೆ ಅಷ್ಟೇ, ಏನಿಲ್ಲ. ನೋಡಿದ್ರಿ ಅಲ್ವಾ, ಈ ಥರ ಒಂದು ಶೇಪನ್ನು ಕೊಟ್ಬಿಡಿ, ಒಂದು ಇಲ್ಲೊಂದು ನಾಚ್ ಹಾಕ್ಕೊಂಬಿಡಿ ಫಿಟ್ಟಿಂಗ್ ಮಾಡಲಿಕ್ಕೆ. ಇವಾಗ ನಾವು ಬಸ್ಟ್ ಪಾಯಿಂಟ್ಗಳು ಮತ್ತು ಟಕ್ಸ್ ಪಾಯಿಂಟ್ಗಳನ್ನು ನೋಡೋಣ. ಬ್ಲೌಸ್ ಅಳತೆನೂ ಬಿಡೋ ಹಾಗಿಲ್ಲ, ಟೇಪ್ ಅಳತೆನೂ ಬಿಡೋ ಹಾಗಿಲ್ಲ. ಪ್ರತಿಯೊಂದೂ ಬ್ಲೌಸ್ ಅಳತೆನೂ ಮಾಡಬೇಕು ಮತ್ತು ಟೇಪಿಂದನೂ ಅಳತೆ ಮಾಡಿಕೊಂಡು ನಾವು ಮಾಡಬೇಕಾಗುತ್ತೆ. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ನಾವು ಪರ್ಫೆಕ್ಟಾಗಿ blouse cutting ಅನ್ನೋದು ಮಾಡಬೇಕಾಗುತ್ತೆ. ಸ್ಟಿಚಿಂಗ್ ಏನೋ ನಾವು ಆರಾಮಾಗಿ ಮಾಡ್ಬೋದು. ಕಟ್ಟಿಂಗ್ ಮಾಡಿರೋ ಪ್ರಕಾರ ನಾವು ಸ್ಟಿಚಿಂಗ್ ಮಾಡಿದ್ರೆ ಏನು ತೊಂದರೆ ಆಗೋಲ್ಲ. ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ನಾವು ಕಟ್ಟಿಂಗ್ ಅನ್ನೋದು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ನೋಡ್ಕೊಂಡ್ಬಿಟ್ಟು ನಾವು ಕಟ್ಟಿಂಗನ್ನು ಮಾಡಬೇಕಾಗುತ್ತೆ.
ಇಷ್ಟು ಸಿಂಪಲ್ಲಾಗಿ ಆರಾಮಾಗಿ ತುಂಬ ಈಸಿಯಾಗಿ ನಾನು ಈ ಮೆಥಡನ್ನು ಹೇಳ್ಕೊಟ್ಟೆ ಅಂತ ಅಂದ್ಕೊಂಡಿದ್ದೀನಿ. Thank you friends ಈ ವಿಡಿಯೋ ನೋಡಿದ್ದಕ್ಕೆ. ನೋಡಿದ್ರಿ ಅಲ್ವಾ, ಶೋಲ್ಡ್ರನ್ನ ಬಿಟ್ಬಿಟ್ಟು ನಾನು ಆರೂವರೆ ಇಂಚಿಗೆ ನಾನು ತೊಗೊಂಡಿದ್ದು. ಇಲ್ಲಿ ನೋಡೋಣ ಫ್ರಂಟಲ್ಲಿ ಎಷ್ಟು ಸಿಗುತ್ತೆ ಅಂದ್ಬಿಟ್ಟು ಟೇಪಲ್ಲಿ. ನೋಡಿದ್ರಿ ಅಲ್ವಾ, ಆರೂವರೆ ಇಂಚನೇ ಕರೆಕ್ಟಾಗಿ ಆರೂವರೆ ಇಂಚು ಬಂದಿದೆ. ನಾನು ಮೇನ್ ಫ್ಯಾಬ್ರಿಕನ್ನು ನಾನು ಆಮೇಲೆ ಸ್ಟಿಚಿಂಗ್ ಮಾಡಬೇಕಾದ್ರೆ ನಾನು ಕಟಿಂಗನ್ನು ಮಾಡ್ಕೊತೀನಿ. ಇವಾಗ ಬರೀ ಲೈನಿಂಗ್ ಬ್ಲೌಸ್ ಅಷ್ಟೇ ನಾನು ನಿಮಗೆ ತೋರಿಸ್ತಾ ಇರೋದು.